ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಸಿದ್ದರಾಮಯ್ಯರು ಈ ರಾಜ್ಯದ ಎರಡು ಸಲ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಯಾರಾದರೂ ಎಸ್ ಸಿ ಎಸ್ ಟಿ ಬಿಟ್ಕೊಡ್ರಿ ಅಂತ ಕೇಳಿದ್ರೆ, ನಾನು ದಲಿತ ಸಿ ಎಮ್ಮು, ನಾನು ದಲಿತ ವರ್ಗದಿಂದ ಬಂದಿರೋಂಥವನು ಅಂತ ಹೇಳ್ತಾರೆ. ದಲಿತರಿಗೆ ಶೋಷಣೆ ಮಾಡೋದ್ರಲ್ಲಿ ಸಿದ್ದರಾಮಯ್ಯರು ನಂಬರ್ ಒನ್ ಈ ದೇಶದಲ್ಲಿ. ಇವತ್ತು ಏನು ಎಸ್ ಸಿ ಎಸ್ ಟಿ ಹಣವನ್ನು ಗ್ಯಾರಂಟಿಗಳು ಬಳಸ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಇಮ್ಮಿಡಿಯೇಟ್ಲಿ ಅವರು ಕೂಡಲೇ ಅವರ ಸ್ಥಾನಕ್ಕೆ ರಾಜೀನಾಮೆ ನೀಡದೆ ಹೋದರೆ ಶೋಷಿತ ಸಮುದಾಯಗಳು ಡಾಕ್ಟರ್ ಎನ್ ಎಂ ವೆಂಕಟರಮಣ್ಣ ಅವರ ನೇತೃತ್ವದಲ್ಲಿ ಅವರ ರಾಜೀನಾಮೆ ಕೊಡೋವರೆಗೂ ಉಗ್ರ ಹೋರಾಟ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಎಚ್ಚರಿಕೆ ನೀಡ್ತಾರೆ.
ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ಸು ದಲಿತರು ಮುಖ್ಯಮಂತ್ರಿ ಆಗದಂಥ ಆಗುವಂಥ ಅವಕಾಶವನ್ನು ಎರಡು ಬಾರಿ ತಪ್ಪಿಸಿ, ನಾನೇ ದಲಿತ ಅಂತ ಹೇಳ್ತಾ ಎರಡು ಬಾರಿ ದಲಿತರ ಮುಖ್ಯಮಂತ್ರಿಯನ್ನು ತಪ್ಪಿಸಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯರವರು ಇವತ್ತು ದಲಿತರಿಗೆ, ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಂಥ ಹಣವನ್ನು ಕೂಡ ಇವತ್ತು ಬೇರೆ ಗ್ಯಾರಂಟಿಗಳಿಗೆ ಬಳಸುವ ಮೂಲಕ ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಿದ್ದಾರೆ. ಹಿಂದಿನಿಂದಲೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ದಲಿತ ವಿರೋಧಿಯ ನೀತಿಯನ್ನು ಅನುಸರಿಸಿಕೊಂಡ ಬಂದು ಕಪಟ ನಾಟಕವನ್ನು ಆಡಿ ಡೋಂಗಿ ಜಾತ್ಯತೀತವಾದಿ, ಡೋಂಗಿ ಅಂಬೇಡ್ಕರ್ವಾದಿ ಪ್ರದರ್ಶನವನ್ನು ಮಾಡ್ತಾ ಇವತ್ತು ಕೋಟ್ಯಾಂತರ ರೂಪಾಯಿ ದಲಿತರ ಹಣವನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಈ ಸಂಬಂಧ ನೇರ ಹೊಣೆ ಸಿದ್ದರಾಮಯ್ಯ ಅವರೇ ಇರೋದ್ರಿಂದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವವರೆಗೂ ಕೂಡ ಮಾನ್ಯ ಅಣ್ಣ ವೆಂಕಟರಮಣ್ಣ ಅವರ ನೇತೃತ್ವದಲ್ಲಿ ಇವತ್ತೇನು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ. ಇವತ್ತು ಸ್ವಾಭಿಮಾನಿ ಎಸ್ ಸಿ ಎಸ್ ಟಿ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಏನು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಮೂಲಕ ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನ ಪಡೆಯುವ ಮೂಲಕ ನಮ್ಮ ಹೋರಾಟವನ್ನು ನಿರಂತರವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಡಾಕ್ಟರ್ ಎಂ ವೆಂಕಟರಮಣ್ಣನವರ ನೇತೃತ್ವದಲ್ಲಿ ಏನು ಫ್ರೀಡಂ ಪಾರ್ಕಲ್ಲಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಸ್ ಸಿ ಎಸ್ ಟಿ ಸ್ವಾಭಿಮಾನಿ ವೇದಿಕೆಯ ಮೂಲಕ ಈ ಹೋರಾಟದ ಅಂಗವಾಗಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ನೇರವಾಗಿ ರಾಜ್ಯ ಸರ್ಕಾರದ ಚುಕ್ಕಾಣಿ ಚುಕ್ಕಾಣಿ ಹಿಡಿದಿರುವಂತಹ ಸಿದ್ದರಾಮಯ್ಯನವರನ್ನ ನೇರವಾಗಿ ಗುರಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಂವಿಧಾನವನ್ನ ಉಳಿಸ್ತೀನಿ ಅಂತ ಹೇಳಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ಮುಖ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು ಇವತ್ತು ಅದೇ ದಲಿತರ ಉದ್ಧಾರಕ್ಕೆ ಇಟ್ಟ ಇಟ್ಟಂತಹ ಹಣವನ್ನ ದುರುಪಯೋಗ ದುರುಪಯೋಗ ಮಾಡಿಕೊಂಡು ದಲಿತರನ್ನೇ ಟಾರ್ಗೆಟ್ ಮಾಡಿಕೊಂಡು ಬೆಳೆದಂತಹ ಸಿದ್ದರಾಮಯ್ಯನವರ ವಿರುದ್ಧ ಅಣ್ಣ ವೆಂಕಟರಮಣ್ಣನವರ ನೇತೃತ್ವದಲ್ಲಿ ಒಂದು ಉಗ್ರವಾದ ಹೋರಾಟಕ್ಕೆ ನಾವು ಚಾಲನೆ ಇವತ್ತು ನೀಡ್ತಾ ಇದ್ದೀವಿ. ಬರುವಂತಹ ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಹೋರಾಟವನ್ನ ವಿಧಾನಸೌಧ ಮುಂಬಾಗಿಲಿಗೆ ತೆಗೆದುಕೊಂಡು ಹೋಗಿ ಸಿದ್ದರಾಮಯ್ಯನವ್ರನ್ನ ನಾವು ರಾಜೀನಾಮೆ ಕೊಡುವ ತನಕ ಈ ಹೋರಾಟವನ್ನ ನಾವು ಹತ್ತಿಕ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀವಿ. ಚಲವಾದಿ ಸೂರಿ, ಚಲವಾದಿ ಯುವ ಬ್ರಿಗೇಡ್ನ ರಾಜ್ಯಾಧ್ಯಕ್ಷರು.
ಡಾಕ್ಟರ್ ಎಂ ವೆಂಕಟರಮಣ ಅವರ ನೇತೃತ್ವದಲ್ಲಿ ಸ್ವಾಭಿಮಾನ ಎಸ್ ಸಿ ಎಸ್ ಟಿ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಈ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆ ಮಾಡೋಕ್ಕೆ ಅನಿವಾರ್ಯ ಏನಂದರೆ, ಇಡೀ ಎಲ್ಲರಿಗೂ ಗೊತ್ತಿದೆ, ನಮ್ಮ ಎಸ್ ಸಿ ಎಸ್ ಟಿ ದುಡ್ಡುಗಳನ್ನು ತಿಂದು ನೀರು ಕುಡಿದಿರುವಂಥ ವಿಷಯ. ನಮ್ಮ ಎಸ್ ಸಿ ಎಸ್ ಟಿ ದುಡ್ಡುಗಳನ್ನು ಎಲ್ಲಾನು ಎತ್ತು ಬೇರೆ ಬೇರೆ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಇವತ್ತು ಯಾಕಂದರೆ ಈಗ ಎಸ್ ಸಿ ಎಸ್ ಟಿ ಅಂದರೆ ಅನಾಥರ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಹೇಳಿ. ಆದರೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಭೀಮಂತ ನಾಯಕರಾಗಿರುವಂಥ ನಮ್ಮ ಅಣ್ಣ ವೆಂಕಟರಮಣ ಅಂತ ನಾಯಕರುಗಳು ಇವತ್ತು ಇದ್ದಾರೆ. ನೀವು ಇದರಿಂದ ತಪ್ಸ್ಕೊಳಕ್ಕಾಗಲ್ಲ. ಖಂಡಿತವಾಗಿ ಮುಂದೆ ಬರುವಂಥ ದಿನದಲ್ಲಿ ನೀವು ಜೈಲ್ಗೆ ಹೋಗುವಂಥ ವಿಷಯ, ಜೈಲ್ಗೆ ಹೋಗುವಂಥ ಪರಿಣಾಮವೂ ಆಗುತ್ತೆ. ಹಾಗೂ ಮುಂದೆ ಬರುವಂಥ ದಿನದಲ್ಲಿ ನಾವು ಹೇಳ್ತಾ ಇದ್ದೀವಿ, ಈಗಲೇ ಕೂಡಲೇ ಏನಾದರೂ ನಿಮ್ ಇಲ್ಲವಾದರೆ ವೆಂಕಟರಮಣ ಅವರ ನೇತೃತ್ವದಲ್ಲಿ ಇಡೀ ಸ್ವಾಭಿಮಾನ ಎಸ್ ಸಿ ಎಸ್ ಟಿ ಸ್ವಾಭಿಮಾನ ಸಂಘಟನೆಗಳು ಒಗ್ಗಟ್ಟಾಗಿ ಸೇರಿ ನಾವೇ ನೇರವಾಗಿ ರಾಜೀನಾಮೆ ಪಡೆಯುವಂತ ಇದಾಗುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ.
ಕೊಲ್ಲೂರು ಮಂಜುನಾಥ್ ನಾಯ್ಕ ಅಂತ ರಾಷ್ಟ್ರೀಯ ಸಮಾಜ ಪಕ್ಷ ರಾಜ್ಯಾಧ್ಯಕ್ಷ. ಇತಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ದಲಿತರ ಹಣ ಎಲ್ಲ ಪಕ್ಷಗಳಲ್ಲೂ ದುರ್ಬಳಕೆ ಮಾಡಿಕೊಡ್ತಿದ್ದಾರೆ. ಅವರಲ್ಲೇ ಕಾಂಪಿಟೇಷನ್ ಶುರುವಾಗಿದೆ. ಅವ್ರು ಮಾಡಿದ್ದಾರೆ, ನಾನು ಮಾಡ್ರಲ್ಲಿ ಅದನ್ನ ಅವ್ರು ಮಾಡಿದ್ನ ಎತ್ತಿ ಹಿಡಿದು ಅದನ್ನ ಮುಚ್ಚಾಕುವಂಥ ಕೆಲಸ ಸಿದ್ದರಾಮಯ್ಯ ಇವತ್ತು ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ದಿನಗಳಲ್ಲಿ ಈ S C P T S P, ಆಮೇಲೆ ಈ S C P T S ಮತ್ತು ಈ ವಾಲ್ಮೀಕಿ ಇದರಲ್ಲಿ ವಿವಿಧ ಯೋಜನೆಗಳನ್ನು ಮಾಡೋದು ಬಿಟ್ಕೊಂಡು, ನಾನು ಇಂಜಿನಿಯರ್ ಪದವೀಧರ, ಒಂದು ಐದು ಹತ್ತು ವರ್ಷದಿಂದ ಒಂದು ಸಾಫ್ಟ್ವೇರ್ ಕಂಪನಿ ಮಾಡಬೇಕಂತ ಎಲ್ಲ ವಾಲ್ಮೀಕಿ ಇದರಲ್ಲಿ ಮತ್ತು S C P T S P ಇದರಲ್ಲೆಲ್ಲ ಅರ್ಜಿ ಕೊಡ್ತಾ ಇದ್ದೀನಿ. ಆದರೆ ಯಾವುದೇ ಸ್ಕೀಮ್ಗಳಲ್ಲಿ ನಮ್ಮ ನಮ್ಮಲ್ಲಿ ಎಷ್ಟು ಜನ ಇಂಜಿನಿಯರ್ ಇದ್ದಾರೆ ಅಥವಾ ಇತರ ಪದವೀಧರ ಇದ್ದಾರೆ ಅಥವಾ ಉದ್ಯೋಗ ಮಾಡಿದ್ದಾರೆ, ಅವ್ರಿಗೆ ಯಾವುದೇ ಸ್ಕೀಮ್ಗಳಲ್ಲಿ ಯಾವುದೇ ಅಧಿಕಾರಿಗಳು ಯಾವ ಯಾವುದೇ ಒಂದು ಸ್ಕೀಮ್ಗಳಲ್ಲಿ ಅವರಿಗೆ ಅವಕಾಶ ಕೊಡ್ತಾ ಇಲ್ಲ. ಕೆಲಸ ಇಲ್ಲದೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಇದನ್ನು ಖಂಡಿಸುತ್ತೇನೆ ನಾನು. ಹಾಗೆ ಇದು ಇದು ಈ ನಮ್ಮ ಹೋರಾಟದ ಮೊದಲ ಮೆಟ್ಟಿಲಿದು. ಎಲ್ಲಿವರೆಗೆ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವವರೆಗೆ ನಮ್ಮ ನಿರಂತರ ಹೋರಾಟ ನಡೆಯುತ್ತದೆ. ಇದು ನೂರ ಎಂಬತ್ತೇಳು ಕೋಟಿ ಈ ವರ್ಷ.
ಸರ್, ಯಾವ್ಯಾವ ಯಾವ ವರ್ಷ? ಹಾಂ, ಮುಂಚೆ ಬಿಜೆಪಿ ಇದ್ದಾಗ
ಸೊ ಬಿಜೆಪಿ ಬಿಜೆಪಿ ಇದ್ದಾಗ ಎಷ್ಟು ಬಂದಿದೆ ಅಂತ ನೀವೇ ನೋಡಿದ್ರಿ. ಆಮೇಲೆ ಇದೇ ಸಿದ್ದರಾಮಯ್ಯನ ಬಿಡುಗಡೆ ಮಾಡಿದ್ದಾರೆ. ಅದು ಎಷ್ಟು ಹೌದು ಅಲ್ವೋ ಅಂತ ಅದು ನಿಮ್ಮ ಗಮನಕ್ಕೆ ಗೊತ್ತು. ಅದು ಯಾಕೆ ಮಾಡಿದಾರೆ ಅಂದರೆ ಈ ಹಗರಣನ ಮುಚ್ಚಾಕೋಕೆ ಅದನ್ನ ವಾಪಸ್ ಇದು ಬೆಳಕಿಗೆ ತಂದಿದ್ದಾರೆ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯಾಧ್ಯಕ್ಷರು ಮಾತಾಡೋದು, ಮಹಿಳಾ ರಾಜ್ಯಾಧ್ಯಕ್ಷರು. ಇಲ್ಲಿ ಏನು ದಲಿತ ವಿರೋಧಿ ಸರ್ಕಾರನ ನಮ್ಮ ನಡೆಸ್ತಾ ಇರುವಂತ ಸಿದ್ದರಾಮಯ್ಯ ಅವರು, ಅವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ ಅವರು ಆ ಪೋಸ್ಟಿಂಗ್ ಬಂದಿರೋದೇ ನಮ್ಮ ದಲಿತರ ದುಡ್ಡನ್ನ ಲೂಟಿ ಹೊಡಿಯೋಕೆ. ಅದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿದೆ. ಅವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಅವ್ರಾಗ ಅವರೇ ರಾಜೀನಾಮೆ ಕೊಟ್ರೆ ಸರಿ, ಇಲ್ಲ ಮೂವತ್ತನೇ ತಾರೀಕು ಅಣ್ಣ ಅವ್ರು ಹೇಳ್ದಂಗೆ ಅವ್ರಿಗೆ ಹೆಣ್ಮಕ್ಳೇ ಸೇರಿ ಬೇರೆ ತರನೇ ಮರ್ಯಾದೆ ಕೊಟ್ಟು ಆ ಪೊಸಿಷನ್ ಇಂದ ಇಳಿಸ್ಬೇಕಂತ ಕೆಲಸ ನಾವು ಮಾಡಕ್ಕಿದೀವಿ.
ಜನರಿಂದನೇ ಆಯ್ಕೆ ಆಗಿರೋದು.
ಹಾ, ಕೊಡ್ಲೇಬೇಕು. ಅದು ನಾವು ಕೈ ಹಾಕಿದ್ವಿ.
ಯಾರು ಮಾತಾಡಕ್ ಹೋಗ್ಬೇಡ.
ಆಯ್ತು ಇರೋಣ. ಹಾಂ, ಸಂಸ್ಥಾಪಕರೇ.
ಅನ್ನೋರು ಮಾತಾಡ್ತಾರೆ.
ನಿಶಬ್ದ.
ಕರ್ನಾಟಕ ಸ್ವಾಭಿಮಾನಿ S C S T ಸಂಘಟನೆಗಳ ಒಕ್ಕೂಟ ಬಹಳ ಪವಿತ್ರವಾದಂಥ ಕೈಯಿಂದ ಉದ್ಘಾಟನೆ ಆಗಿರುವಂಥ ಒಕ್ಕೂಟ ಇದು. ಅದು ಇದೇ ಫ್ರೀಡಂ ಪಾರ್ಕಲ್ಲಿ ನಾಲ್ಕು ತಿಂಗಳ ಕಾಲ ಧರಣಿ ನಡೆಸಿ ಎಸ್ ಸಿ ಎಸ್ ಟಿ ಜನಾಂಗಗಳ ಮೀಸಲಾತಿ ಹೆಚ್ಚಳ ಮಾಡಿದಂಥ ಬಹಳ ದೊಡ್ಡ ಸಂಘಟನೆ ಅದೇ ಸ್ವಾಭಿಮಾನಿ ಎಸ್ ಸಿ ಎಸ್ ಟಿ ಸಂಘಟನೆಗಳ ಒಕ್ಕೂಟ. ಆ ಬ್ಯಾನರ್ ಅಡಿಯಲ್ಲಿ ನಾವು ಇವತ್ತು ವಿವಿಧ ಎಸ್ ಸಿ ಎಸ್ ಟಿ ಸಂಘಟನೆಗಳು ಚರ್ಚೆ ನಡೆಸಿ ಇತ್ತೀಚೆಗೆ ಇದೇ ಸಂಘಟನೆಯ ಇದೇ ಒಕ್ಕೂಟದ ಹೆಸರಲ್ಲಿ ನಾವು ಹೋರಾಟ ನಡೆಸಬೇಕು. ಸಿದ್ದರಾಮಯ್ಯ ಅವರು ಯಾವ ರೀತಿ ದಲಿತ ದ್ರೋಹ ಮಾಡಿದ್ದಾರೆ ಅನ್ನೋದು ಇವತ್ತು ಎಲ್ಲರೂ ಕೂಡ ನಮ್ಮ ಒಕ್ಕೂಟದ ಮುಖಂಡರುಗಳೆಲ್ಲ ಮಾತಾಡಿದ್ದಾರೆ. ಈ ಮೂಲಕ.